ಹ್ಞೂ
ಹೆಂಗೆ ಮಾಡಬೇಕು ಅನ್ನೋದು ಟೆಕ್ನಿಕ್ಕು. ಬರೀ ಅರ್ಧಂಡ ಅವನು ಲಾಯರು ಅನ್ಸ್ಕೊಳ್ಳೋದು, ಎಲ್ಲ ತಲೆ ಓಡಿಸ್ಬೇಕು.
ಹ್ಞೂ ಹ್ಞೂ
ಯಾರಿಗೆ ಹೆಂಗೆ ಕೊಟ್ರೆ ಏನಾಯ್ತದ, ಬಡವ್ರಿಗೆ ಏನು ರೀತಿ ಅನ್ನೋದು ಓಡಿಸ್ಬೇಕು.
ಹ್ಞೂ ಹಂಗಾರೆ ಸಿದ್ದರಾಮಯ್ಯನವ್ರಿಗೆ ತಲೆ ಇಲ್ಲ, ಅಂದರೆ ಬುದ್ಧಿ ಇಲ್ಲ.
ತಲೆ ಪ್ರಯೋಜನವೂ ಇಲ್ಲ ಕಣಪ್ಪ, ಬುದ್ಧಿ ಓಡಿಸ್ಬೇಕು.
ಹ್ಞೂ
ಸಾಲ ಯಾತ್ರಿಂದ ಬರ್ತದ ಬಡವ್ರಿಗೆ?
ಹ್ಞೂ
ನಾನು ಕೊಟ್ಟು ನಾನು ಎಗತ್ತು ಬಿಡ್ಬೇಕಾಯ್ತ ಸಾಲ ಕೊಡೋಕೆ. ಇವಾಗ ಕೊಟ್ಟವನೇ, ಇವಾಗ ಒಂಟಿಗೆ ಡಬಲ್ ನಿಗರ್ಸ್ಬಿಡ್ತಾರೆ.
ಹ್ಞೂ ಹ್ಞೂ
ಯಾರು ಕಟ್ಟೋರು? ಈಗ ನೀನು ಕಟ್ಟಬೇಕು.
ಹ್ಞೂ
ಅವರು ಒತ್ಕೊಂಡಾರ, ಅವ್ರಿಗೇನು ತೀಟೆ ಇಲ್ಲ.
ಹ್ಞೂ ಹ್ಞೂ
ಬರೀ ಬರೆದು ಎಸಿತಾರ ಸೀಟ ಕಟ್ಟಿ ತೀರ್ಸಪ್ಪ ಅಂತಾರೆ.
ಹ್ಞೂ ಹ್ಞೂ
ಈಗಲೇ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಆಳು ಬೋಳು, ಕಸ ಕಡ್ಡಿ ಎಲ್ಲಕ್ಕೂ ಹೆಚ್ಕಂದ.
ಹ್ಞೂ
ಇನ್ನು ನಿನ್ನ ಮಕ್ಕಳ ತಲೆಗೆ, ನಮ್ಮ ತಲೆಗೆ ಇಷ್ಟ ಆದಮೇಲೆ ನಿಮ್ಮ ಮಕ್ಕಳ ತಲೆಗೆ
ಹ್ಞೂ ಹ್ಞೂ
ಜೀವನ ಮಾಡೋದು ಹೆಂಗಪ್ಪ?
ಹ್ಞೂ
ಇವತ್ತಿನ ದಿನ ಅದನ್ನು ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಇವತ್ತಿನ ದಿನ ಇವ್ರಿವ್ರೇ.
ಹ್ಞೂ
ಈಗ ನೀವು ಕಂಡ ಮಟ್ಟಿಗೆ ಅವಮ್ಮ ಇಂದಿರಾ ಗಾಂಧಿ ಇದ್ದ ಕಾಲದಲ್ಲಿ ಇಷ್ಟಿತ್ತ, ಆ ಅಮ್ಮ ಎಲ್ಲನೂ ಮುಚ್ಕೊಬಂದ್ಬಿಟ್ಟಿದ್ದ.
ಹ್ಞೂ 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 ಅಂದರೆ ಇಂದಿರಾ ಗಾಂಧಿಯವರು ದೇಶನ ಲೂಟಿ ಮಾಡಿದ್ದಾರೆ ಅಂತ.
ರೂಟಿ ಮಾಡಿದ್ರು ಕೂಡ ಇವತ್ತಿನ ದಿನ ಬಡವರು ಬಲಗರು ಇನ್ನೂ ಜೀವಿತಾಗಿ ತಿಕ್ಕದ ಮೇಲೆ ಒದೆಯರು.
ಹ್ಞೂ ಹ್ಞೂ ಹ್ಞೂ
ಹಳ್ಳಿಗಳಲ್ಲಿ ಜಯಿಸ್ಬಿಡೋರು, ಇನ್ನೂ ಗಂಜಳ ಸುರಿಸಿ ಸಾಲ ಮನ್ನಾ ಮಾಡಿಸ್ತಾ, ಜೀತವ್ರು ಬಿಡಿಸ್ತಾ, ಬಡವ್ರಿಗೆ ಒಂದು ಸ ಯಾವ್ದಾದ್ರು ಒಂದು ಸಹಾಯ ಮಾಡ್ದೆ ಇರೋವ್ರಿಗೆ
ಹ್ಞೂ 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 ಇಂದಿರಾ ಗಾಂಧಿಯವರು ಅಂದರೆ ಉಳುವವನ ಒಡೆಯ ಮಾಡಿದ್ದು ತುಂಬ ಎಲ್ಪ್ ಆಯಿತು ಅಂತ ನೀವು ಹೇಳ್ತಿರೋದು.
ಎಲ್ಪ್ ಆಯಿತು. ಅಲ್ಲಿಗೆ ಒಂದು ಒಳ್ಳೆ ಸ್ಥಾನಕ್ಕೆ ಜನಸಂಘ ತಂದ.
ಹ್ಞೂ ಹ್ಞೂ
ಇಂಥ ಅಲಲ್ ಕೊಲ್ಲಲ್ ಮಾಡಲಿಲ್ಲ.
ಹ್ಞೂ ಅಂದರೆ ಸಿದ್ದರಾಮಯ್ಯ ಸರಿಗೆ ಮಾಡಿಲ್ಲ.
ಹೋಬ್ಳಿಗೆ ಬಂದಿಲ್ಲ, ಮಗನ ಕಳ್ಗಿಸ್ತಾನೆ ಅಷ್ಟೇ, ಬರಲ್ಲ ಇಲ್ಲಿಗ.
ಹ್ಞೂ ಹ್ಞೂ ಓಕೆ
ನಮ್ಮ ಸ್ಥಳಕ್ಕೆ ಮಗನ ಒಬ್ಬರು ಬಿಟ್ಟರೆ ಇನ್ನು ಅವನು ಬರಲ್ಲ.
ಓಕೆ. ಅಂದರೆ ಮುಂದಿನ ಸಲ ಮಗ ನಿಂತರೂ ಸೋಲೋದು.
ಮಗ ನಿಂತರು ಇವತ್ತು ಅವ್ರು ತೀರೋದ್ನೆಲ್ಲ ನೋಡಿ ಅವನಾಗಿದ್ರೆ ತಲಪಾತ್ಗ.
ಹಾಂ, ರಾಕೇಶ್ ಅವ್ರು ಇದ್ದಿದ್ರೆ ಗೆಲ್ತಿದ್ರು.
ಓ
ಇವರು ಮ ಏನು ಇಲ್ಲಿಗೆ ಅಂತ್ಯ ಅಂತನ ನೀವು ಹೇಳ್ತಿರೋದು ಸಿದ್ದರಾಮಯ್ಯ ಅವ್ರ ರಾಜಕೀಯ ಜೀವನ?
ಇವ್ರ ತಲೆಗೆ ತೀರ್ತು.
ಹಾಂ
ಇವ್ರ ಮಗ ಇಷ್ಟು ಟೆಕ್ನಿಕ್ ಇಲ್ಲ, ಡಾಕ್ಟ್ರು.
ಹಾಂ ಪಾಪ ಅವ್ರು ಡಾಕ್ಟ್ರು, ಅವ್ರೇನು ಮಾಡೋಕ್ಕೆ ಸಾಧ್ಯ?
ಇವಾಗ ಕೆಪ್ಪಪ್ಪ ಕೆಳಗೆ ಇಲ್ಲಿಗೆ ಮೀಟಿಂಗ್ ಬಂದರೆ ಕೆಳಗೆ ಬೇಕಂದ್ರೆ ಮೇಕನೆಲ್ಲ.
ಓಕೆ.
ಅವರಾಗಿದ್ರೆ ಒಡೆಯೋಕ್ಕೂ ಎಸ್ತಿರ್ಲಿಲ್ಲ, ತೆರೆಯೋಕ್ಕೂ ಎಸ್ತಿರ್ಲಿಲ್ಲ.
ಹಾಂ, ಯಾರು ರಾಕೇಶ್ ಅವರು?
ಓ
ಭಾಳ ರಫ್ ಅವರು.
ಬಡವರಾದರೂ ಕೈನಿಂದ ಎಷ್ಟು ಲಕ್ಷ ಆದರೂ ಕೊಟ್ಟು ಕಳಿಸ್ತಿದ್ರು.
ಇವರೇನು ಪ್ರಯೋಜನ ಇಲ್ಲ.
ಇವರು ಹೋಗಿ ಹೋಗಿ ತಿಂದು ತಿಂದು ರೂಢಿ ಮಾಡಿಬಿಟ್ಟು
ಹಾಂ
ಅವ್ರು ಹತ್ತು ರೂಪಾಯಿನೂ ಬಿಚ್ಚಲ್ಲ.
ಸರಿ, ಜನದ ಜೊತೆ ಬೆರೆಯಲ್ವಾ ಯತೀಂದ್ರ ಅವರು?
ಬರೀತಾರೆ, ಮನೆ ಹತ್ರ ಹೋಗ್ಬೇಕು, ಇಲ್ಲಿ ಬರೆಯಲ್ಲ.
ವಾ, ಆ ರೀ ಆ ರೀತಿನ ಅವರು?
ಇಲ್ಲಿ ನೀವು ಏನೇ ಕೇಳಿದ್ರು ಇಸ್ಕ್ ಮಡಿಕತ್ತಾರ, ಮನೆ ಹತ್ರ ತಲುಪಬೇಕು.
ಹಾಂ ಹ್ಞೂ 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 ಸರಿ ಸರಿ, ಗೊತ್ತಾಯ್ತು ನನಗೆ, ಅರ್ಥ ಆಯಿತು.
ಎಲ್ಲಿ ಒಂಟಿ ಕೊಪ್ಪಳ ಮನೆಗೆ ಅಲ್ಲಿ ಅವರು ಇದ್ದಾಗ ಹೋಗಿ ಏನೋ ಕಷ್ಟ ನಿಸ್ರು ಹೇಳ್ಬೇಕು.
ಹಾಂ, ಆಮೇಲೆ ವ್ಯವಹಾರ.
ಹೆಂಗೆ ದುಡ್ಡು ಕಾಸು ತಗೊಂಡು ಕೆಲಸ ಮಾಡ್ತಾರಾ ಯತೀಂದ್ರ ಅವರು? ಯಾರೋದ್ರು ಕೆಲಸ ಮಾಡಿಕೊಡ್ತಾರಾ?
ಕಾಸು ಪಾಸು ಇಲ್ಲ, ಮಾಡ್ತಾರೆ.
ಹ್ಞೂ. ಕಾಸೇನು ಇಸ್ಕೊಳ್ಳಲ್ಲ, ಒಳ್ಳೆ ಮನುಷ್ಯ, ಆದರೆ ಪ್ರಯೋಜನ ಇಲ್ಲ,
ಏನಂದರೆ ಕಿಲಾಡಿ ಇಲ್ಲ,
ಕಿಲಾಡಿ. ಆಮೇಲೆ ಜಾತಿ ಗೀತಿ ಮಾಡ್ತಾರಾ?
ಜಾತಿ ಭೇದ ಇಲ್ಲ,
ಏನಿಲ್ಲ, ಯಾರೋದ್ರೂ ಅವೆಲ್ಲ ಏನು ಸಮಸ್ಯೆ ಇಲ್ಲ. ಸೊ ನೆಕ್ಸ್ಟ್ ನಿಂತರೂ ಗೆಲ್ಲೋದು ಕಷ್ಟ.
ಒಟ್ಟಲ್ಲಿ ಗೆಲ್ತಾರೆ.
ಹಾಂ,
ಗೆಲ್ಲಿಸ್ವಲ್ಲಪ್ಪ ಅವರಪ್ಪ ಬಾದಿ ಮೇಲಿದ್ದಾಗ ನಮ್ಮ ವರುಣ ಕ್ಷೇತ್ರದಲ್ಲಿ ಗೆಲ್ಲಿಸ್ವಲ್ಲ ಮಗನ್ನ.
ಗೆಲ್ಸಿದ್ರಿ.
ಈಗ ಯಡಿಯೂರಪ್ಪನ ಮಗ ಇವರು ಆಪೋಸಿಟ್ ಬಂದಿದ್ದಾಗ
ಹಾಂ, ಬರಲಿಲ್ವಲ್ಲ ಅವರು?
ಯಾರು ಹೇಳಿ?
ಯಡಿಯೂರಪ್ಪ ಅವ್ರ ಮಗ ಅವ್ರು ಹಿಂದಕ್ಕೆ ಹೋಗ್ಬಿಟ್ರು.
ಯಡಿಯೂರಪ್ಪನ ಮಗ ಇವರು ಅಂದರೆ ಅವರು ಹೇಳ್ಬಿಟ್ರಲ್ಲ, ಈಗ ಸಿದ್ದರಾಮಯ್ಯನ ಮಗ ಆಪೋಸಿಟ್ ನಿಂತವ್ರೆ, ಗೆದ್ದು ಬಿಡ್ತಾರೆ ಅವರು, ನೀನು ನಿಲ್ಲೋದು ಬೇಡಪ್ಪ, ನೀವು ಊರಿಗೆ ಬಂದ್ಬಿಡು ಅಂತ ಅವ್ರ ಮಗನ ಫೋನ್ ಮಾಡಿ ಕರೀಸ್ನಂದರು.
ನಿಮ್ಮ ಸ್ವಾಮಿ ನಮ್ಮ ಸ್ವಾಮೀಜಿಯಿಂದ ಆಗಿದ್ದು. ಹ್ಞೂ, ನಮ್ಮ ಸ್ವಾಮೀಜಿಯಿಂದ ಆಗಿದ್ದದು.
ಅವರು ಎಲ್ಲ ಕಡೆನೂ
ಮಾರ್ವಾಡಿ ಸ್ವಾಮೀಜಿಯವರಾ?
ಏಳು ತಲ ತಾಲ್ದು ಅವಿದ್ದಾಗ
ಯಾರು? ನಮ್ಮ ಜೇಸ ಸ್ವಾಮಿಗಳು.
ಸ್ವಾಮಿಗಳು ಅವ್ರು ಅತ್ತ ಗುಂಡಕ್ಕೆ ಬಿಡ್ತಾರೆ, ಇತ್ತ ಗುಂಡಕ್ಕೆ ಬಿಡ್ತಾರೆ, ಇತ್ತಾಗೂ ಹೋಯ್ತಾರೆ, ಹೇಳಕ್ಕೆ ಅಸಾಧ್ಯ.
ಹ್ಞೂ ಹ್ಞೂ. ಈಗ ವರುಣ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವ್ರು ಬಂದಾಗ ಇಂಪ್ರೂವ್ ಆಗಿದೆಯಾ ಅಥವಾ ಏನು ಸುಮ್ಮನೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಗೆಲ್ಸಿದ್ದ?
ಅಪ್ಪ ಇದಕ್ಕೆ ಹಿಂಗೆ ಅಂತನಂದ್ರು ರೋಡು ಪಾಡು ಮಾಡ್ಸವ್ರೆ, ಇಲ್ಲ ಅಂತಲ್ಲ.
ಹಾಂ ಹಾಂ
ಏನಂದರೆ ಅವರು ಬರಲ್ಲ, ಯಾವುದೋ ಒಂದು ಕಾಲಕ್ಕೆ ಸೇ ಜನ ಜೊತೆ ಸೇರಿ ನಿಮ್ಮ ಕಷ್ಟ ನಿಷ್ಠುರ ಏನು ಅಂತ ಕೇಳಬೇಕು.
ಹಾಂ. ಜನದ ಜೊತೆ ಸೇರಬೇಕು. ಸರಿ.
ಈಗ ನನ್ನ ಕಷ್ಟ ನಿಷ್ಠುರ ನೀವು ಕೇಳ್ತೀರಲ್ಲ, ಹಂಗೆ ಕೇಳಬೇಕು.
ಹಾಂ, ಸರಿ.
ಗೆದ್ದುಬಿಟ್ಟಿನಿ ಅಂದ್ಬಿಟ್ಟು ಕಾರ್ ಮೇ ಅವತ್ತೊಂದಿನ ಹಿಂಗೆ ಆಗೋಯ್ತು. ಅವ್ರ ಊರಲ್ಲಿ ಹಬ್ಬ ಏನೋ ಕಾಣಿ ಸಿದ್ದರಾಮಯ್ಯದು.
ಹ್ಞೂ
ಈ ಮುಖಂಡ್ರುಗಳೇನು ಮಾಡ್ಬಿಟ್ಟವ್ರ, ಆ ಹೂನಾರ ಪೋನಾರ ತಕೋತೆ ನಮ್ಮ ಬಸ್ ಸ್ಟ್ಯಾಂಡಿಗೆ ನಿಂತ್ಕೊಂಬಿಟ್ಟವ್ರೆ.
ಹ್ಞೂ
ಅವತ್ತೆಷ್ಟು ಎಂಟೂವರೆ, ರಾತ್ರಿ ಎಂಟೂವರೆ, ಮಿನಿಸ್ನೂ ಇಲ್ಲ ಬುಣ್ಣೂ ಇಲ್ಲ,
ಹ್ಞೂ ಹ್ಞೂ ಹ್ಞೂ. ಗೊತ್ತಾಯಿತು.
ಹೋಯ್ತಾ ಇರೋದೇ ರೊಯ್ಯ ಅಂತ ಹೊಂಟವ್ರು.
ವಾ,
ಇವರು ತಕ ಯಾಪ್ ಮಕ ಹಿಂದಕ್ಕೆ ಬಂದರು.
ಪಾಪ. ಹಾಂ, ಈ ಥರ ದುರಹಂಕಾರ ಅಂತ ಹೇಳ್ತೀರ.
ಈ ಥರ ಯಾಪ್ ಮಕ ಈತ ಬಂದರು.
ಹಾಂ,
ಈ ಪಟ್ಟು ನಿಮ್ಮ ಅಮ್ಮದಿರು ಕೇಸ್ಕೊಳ್ಳಿ ಅಂದೆ ನಾನು.
ಸರಿ ಸರಿ. ಇಲ್ಲಿ ವರುಣದಲ್ಲಿ ಲಿಂಗಾಯತರು ಜಾಸ್ತಿ ಅಲ್ವಾ?
ನಮ್ಮ ಮರಿ ಜನ ಜಾಸ್ತಿ,
ಹರಿಜನ ಜಾಸ್ತಿನಾ? ಓ, ಅದಕ್ಕೆ ಸಿದ್ದರಾಮಯ್ಯನವರು ಸೇಫ್ ಗೇಮು. ಅದು ಬಿಟ್ಟರೆ ಲಿಂಗಾಯತ್ರಾ?
ಲಿಂಗ ಲಿಂಗ ಇದ್ರು ಅವ್ನು ಕಾಣೋಕ್ಕೆ ಆಗಲ್ಲ.
ಸರಿ, ಲಿಂಗ್ ಲಿಂಗಾಯತರು ಓಕೆ. ಆದರೂ ಲಿಂಗಾಯತರು ಜಾಸ್ತಿ ಇದ್ದರು ಹೆಂಗೆ ಗೆಲ್ತಾ ಇದ್ದಾರೆ ಅವರು?
ಸಾಬ್ರವರಲ್ಲ
ಫಸ್ಟು ಲಿಂಗಾಯತರು, ಆಮೇಲೆ ಹರಿಜನರಾ?
ನಮ್ಮ ಮರಿ ಜನ ಸಾಬ್ರೇ ಹಾಕಿರೋರು ಇವ್ರಿಗೆ.
ಓಹೋ ಹೋ. ಆಮೇಲೆ ಜೊತೆಗೆ ಜೆ ಎಸ್ ಎಸ್ ಸ್ವಾಮೀಜಿಯವರು.
ಇವ್ ಅದು ಮಿಕ್ಸು, ಇದು ಬಿ ಜೆ ಪಿ ಎರಡು ಆಪೋಸಿಟ್ ಇರ್ತಾವಲ್ಲಪ್ಪ.
ಹ್ಞೂ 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 ಹ್ಞೂ. ಅದೇ, ಹಾಂ, ಗೊತ್ತಾಯ್ತು ನೀವು ಹೇಳಿದ್ದು. ಅಂದರೆ ಒಕ್ಕಲಿಗರು ಇವರು ಏನೇ ಮಾಡಿದ್ರು ಅವ್ರದ್ದು ಸಾಲಿಡಾಗಿ ಬೀಳುತ್ತೆ ಅಂತ.
ನಮ್ಮವೇ ಬೀಳೋ, ನಮ್ಮ ಮತ್ತು ಮುಸ್ಲಿಮ್ಸ್
ಇನ್ನು ಮಿಕ್ಕಿದವ್ರದ್ದೇನು ಲೆಕ್ಕ ಇಲ್ಲ.
ಲೆಕ್ಕಕ್ಕೂ ಬರಲ್ಲ, ಜಮ್ಕೂ ಬರಲ್ಲ.
ಸರಿ ಸರಿ ಅಣ್ಣ.
ಸರಿ, ತುಂಬ ರಾಜಕೀಯ ತಿಳ್ಕೊಂಡಿದ್ದೀರಾ.
ಅವ್ನು ಅವ್ನು ಕೊಡಲಿ ಕೊಡದೆ ಹೋಗಲಿ, ನಾವು ಮತ್ತು ಮುಸ್ಲಿಮ್ಸ್ಗೆ
ಹ್ಞೂ. ಅವ್ರಿಗೆ ಅಡಿಪಾಯ. ಸರಿ ಅಣ್ಣ.
ನೋಡಪ್ಪ, ಇವತ್ತು ನೀನು ಗೆದ್ದು ಗೆಲ್ಬೋದು ನಿನ್ನ ಹೆಂಡ್ತಿ ಮಕ್ಳಿಗೆ.
ಹ್ಞೂ. ಹ್ಞೂ, ಹೇಳಿ ಅಣ್ಣ.
ನಾನು ನೀನು ದುಡ್ಕೊಂಡು ತಿನ್ನೋದು ತಪ್ಪಲ್ಲ.
ಹ್ಞೂ.
ನೀನು ಕುಬೇರ ಆಗ್ಬೋದು, ನಾವು ಅವನ ತಂಡಕ್ಕೆ ನಾವು ಹೋಗಲ್ಲ.
ಹ್ಞೂ. ಸರಿ ಅಣ್ಣ, ಇದು ಮಾತು ಅಣ್ಣ.
ಇದೇ ನಮ್ಗೆ ದುಡಿಮೆ.
ಸರಿ ಅಣ್ಣ.
ಎದರಕ್ಕೆ ತಬಸಿತೀವಲ್ಲ ನೋಡಿ, ಅದೇ ಶಾಶ್ವತ.
ಶಾಶ್ವತ. ನಾವು ಮಾಡಿದ್ದು ನಾವು ಉಣ್ತೀವಿ.
ನೆಕ್ಸ್ಟ್ ಸ್ಥಳ
ಹ್ಞೂ.
ಈಗ ನೀವು
ಈಗ ಇವರು ಯತೀಂದ್ರ ಅವ್ರ ಮೇಲೆ ಆರೋಪ ಐತಲ್ಲ, ಅವೆಲ್ಲ ನಿಜನಾ? ಮರಳು ದಂಧೆ ಮಾಡ್ತಿದ್ರು, ಜನಗಳಿಗೆಲ್ಲ ತೊಂದರೆ ಕೊಟ್ಟರು.
ಅದು ಇನ್ನೊಂದು ಈ ಕಾರಣ ಆಗಕ್ಕೆ ಎಚ್ ವಿ ಮಹದೇವಪ್ಪನ ಮಗನು ತೀರೋದ್ರಲ್ಲ ನೋಡಿ, ಇವರಿಬ್ಬರಿಂದ ಕುಲ್ಗೆಟ್ಟದ್ದು ಇದು.
ಹಾಂ, ಹೌದಾ? ಜನಗಳಿಗೆಲ್ಲ ತುಂಬ ತೊಂದರೆ ಕೊಟ್ಟಿದ್ರಂತೆ ಮರಳು.
ಇವರೆಲ್ಲ ಇವರೆಲ್ಲ ರಾಮದಾಸು ರಾಮದಾಸು ಮತ್ತು ಆ ಮೇಡಮ್ಮ ಇದ್ರಲ್ಲ ನೋಡಿ, ಅವರಿಬ್ಬರೇ ಬಂದು ಎಳ್ದೋರಲ್ಲಿ ಗಾ ಗಾಡಿ ಪಾಡಿ ಕೊಪ್ರಕ್ಕೆ ಗಿಪ್ರಕ್ಕೆ ಎಲ್ಲನೂ ಅಯ್ಯೋ ಹೊಸಿ ಗೋಜು ಗೋಜು ಮಾಡಿ.
ಹಾಂ, ಅಲ್ಲ ರಾಮದಾಸು. ಹಾಂ, ಅದು ಮಾಡಿದ್ರು ಕಣ್ರಣ್ಣ, ಅದು ಸರಿ. ಇವರು ಆಮೇಲೆ ಮರಳು ಮಾಫಿಯಾ ಮಾಡ್ತಿದ್ರಂತೆ ಜನಗಳಿಗೆ ಯಾರು.
ಇದು ಡಿ ಡಿ ಕೊಡ್ತಿದ್ರಲ್ಲ, ಡಿ ಡಿನೇ ಗಪ್ಪಂತ ನಿಲ್ಲಿಸ್ಬಿಟ್ರು ಇವರು.
ಹಾಂ ಹಾಂ ಹಾಂ.
ಗೌರ್ಮೆಂಟ್ಗೆ ಹೆಚ್ಚು ಕಡಿಮೆ ಎರಡು ಮೂರು ಕೋಟಿ ಹೋಯ್ತಿತ್ತು ಒಂದು ದಿನಕ್ಕೆ.
ಸರಿ ಅಣ್ಣ,
ಅದನ್ನೂ ಎಲ್ಲ ಲಾಕ್ ಮಾಡ್ಕೊಬಿಟ್ರು.
ಓಕೆ ಅಣ್ಣ.
ಲಾಕು ಮಾಡಿ.